ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಹನ್ನೆರಡು ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. ಇಪ್ಪತ್ತೈದು ಸಾವಿರ ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, Udupi. Contact zero eight two zero two five three double zero one nine. Mobile number nine double four eight zero one two four double.
ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ವಾಯ್ಸ್ ಆಫ್ you ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ನಾವು ತಾಲೂಕು ಕಚೇರಿಯ ಎದುರುಗಡೆ ಏನು ಗ್ರಾಮ ಆಡಳಿತ ಅಧಿಕಾರಿಗಳಿಂದ ಪ್ರತಿಭಟನೆ ನಡೀತಾ ಇದೆ. ಹಲವು ತಿಂಗಳ ಹಿಂದೆ ಕೂಡ ಈ ರೀತಿಯ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು, ಮುಷ್ಕರವನ್ನ ಮಾಡಿದ್ರು ಅವರು. ಈಗ ಮತ್ತೆ ಪುನಃ ತಾಲೂಕು ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ ಗ್ರಾಮ ಆಡಳಿತಾಧಿಕಾರಿಗಳು. ಯಾಕೆ, ಏನು, ಅವರ ಬಾಯಿಂದನೇ ಕೇಳೋಣ ಬನ್ನಿ.
ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ವತಿಯಿಂದ ಇದು ರಾಜ್ಯ ಮಟ್ಟದಲ್ಲಿ ನಡೀತಾ ಇರುವಂತಹ ಮುಷ್ಕರ. ಕಳೆದ ಸೆಪ್ಟೆಂಬರ್ನಲ್ಲಿ ಒಂದನೇ ಹಂತದ ಮುಷ್ಕರವನ್ನು ಮಾಡಿದ್ದೆವು. ಸರ್ಕಾರಕ್ಕೆ ವಿವಿಧ ಹಲವಾರು ಬೇಡಿಕೆಗಳನ್ನು ನಾವು ಸರ್ಕಾರದ ಗಮನ ಹರಿಸಿದ್ದೆವು. ಆದರೆ ನಮ್ಮ ಬೇಡಿಕೆಗಳಿಗೆ ಸರಿಯಾದ ಒಂದು ಉತ್ತರ, ಪ್ರತಿಕ್ರಿಯೆ ಅಥವಾ ಅದರ ಸೌಲಭ್ಯಗಳು ಇನ್ನೂ ಕೂಡ ನಮಗೆ ಸಿಗಲಿಲ್ಲ. ಉದಾಹರಣೆಗೆ ಈಗ ಗ್ರಾಮ ಲೆಕ್ಕಿಗರು ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಮುಖ್ಯವಾಗಿ ನಾವೇ ಎಲ್ರಿಗೂ ಜಮೀನನ್ನು ಕೊಡುವವರು, ಆದರೆ ನಮಗೆ ಗ್ರಾಮ ಮಟ್ಟದ ಅಧಿಕಾರಿಗಳಿಗೆ ಒಂದು ತೊಂಬತ್ತು ಶೇಕಡ ಎಲ್ಲಿಯೂ ಸರಿಕಾ ಸರಿಯಾದ ಒಂದು ಕಟ್ಟಡವೇ ಇಲ್ಲ. ಇತ್ತೀಚೆಗಂತೂ ಸರ್ಕಾರ ಈ ಆ್ಯಪ್ಗಳ ಮುಖಾಂತರ ಸಿಕ್ಕಾಪಟ್ಟೆ ಕೆಲಸಗಳನ್ನು ಗ್ರಾಮ ಮಟ್ಟ ಅಧಿಕಾರಿಗಳ ಮೇಲೆ ಹೇರಿಕೊಂಡಿದೆ. ಆದರೆ ಅದೆಲ್ಲವನ್ನು ನಾವು ನಮ್ಮ ಸ್ವಂತ ಮೊಬೈಲ್ನಲ್ಲೇ ಅದನ್ನು ಮಾಡ್ತಾ ಇದ್ದೇವೆ. ಮೊಬೈಲ್ಗಳನ್ನು ನೀಡುವುದಾಗಲಿ ಅಥವಾ ಲ್ಯಾಪ್ಟಾಪ್ಗಳನ್ನು ನೀಡುವುದಾಗಲಿ ಯಾವ ಸೌಕರ್ಯವನ್ನು ಕೂಡ ಕೊಡಲಿಲ್ಲ. ಹಳೆ ಕಟ್ಟಡಗಳು, ಅಲ್ಲಿ ಕೆಲವು ಕಟ್ಟಡಗಳಲ್ಲಂತೂ ಹಾವುಗಳು, ಇಲಿಗಳು ಎಲ್ಲ ಓಡಾಡ್ತಿರುವಂಥ ಸಮಸ್ಯೆಗಳು ಕೂಡ ಇದೆ. ಸರಿಯಾದ ಎಷ್ಟೋ ಕಡೆಗಳಲ್ಲಿ ಗ್ರಾಮ ಸಹಾಯಕರುಗಳು ಕೂಡ ಇಲ್ಲ. ಅಷ್ಟೇ ಅಲ್ಲ, ಬೇರೆ ಬೇರೆ ಬೇಡಿಕೆಗಳು. ಈ ಹಿಂದೆ ರೂಲ್ ಸಿಕ್ಸ್ಟೀನಲ್ಲಿ ಐದು ವರ್ಷ ಆದವರಿಗೆ ಟ್ರಾನ್ಸ್ಫರ್ ಕೊಡ್ತಾಯಿದ್ದರು.
ಅವರ ಕುಟುಂಬ ಸಂಸಾರ ಎಲ್ಲ ಊರಲ್ಲಿದ್ದು ಅವರು ಉದ್ಯೋಗಕ್ಕೆ ಬೇಕಾಗಿ ಬೇರೆ ಬೇರೆ ಊರುಗಳಿಗೆ ಬಂದು ಐದು ವರ್ಷ ನಂತರ ಅವರಿಗೆ ಅಂತರ್ಜಿಲ್ಲಾ ಒಂದು ವ್ಯವಸ್ಥೆ ಇತ್ತು ವರ್ಗಾವಣೆದು. ಈಗ ಅದನ್ನು ಕೂಡ ರದ್ದುಪಡಿಸಿದೆ. ಇದು ಕೂಡ ನಮ್ಮ ಬೇಡಿಕೆಯಾಗಿದೆ. ಅಷ್ಟೇ ಅಲ್ಲ, ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಗ್ರಾಮ ಆಡಳಿತ ಅಧಿಕಾರಿಗಳಾಗಿಯೇ ಇವತ್ತಿಗೂ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಯಾವುದೇ ಒಂದು ಬಡ್ತಿಯನ್ನು ಕೊಡುವಂಥ ವ್ಯವಸ್ಥೆಗಳಿಲ್ಲ. ಬೇರೆ ಇಲಾಖೆಗಳನ್ನು ಕಂಪೇರ್ ಮಾಡಿದರೆ ನಮ್ಮ ಕಂದಾಯ ಇಲಾಖೆ ಅಂತೂ ಬಡ್ತಿಯ ವಿಷಯದಲ್ಲಿ ಬಹಳ ಹಿಂದಿದೆ. ಅದು ಯಾಕಂತ ಗೊತ್ತಿಲ್ಲ. ನಿಯಮಾನುಸಾರವಾಗಿ ಸರಿಯಾದ ರೀತಿಯಲ್ಲಿ ಬಡ್ತಿಗಳನ್ನು ಕೊಡ್ತಾ ಇದ್ದಿಲ್ಲ ಕೊಡ್ತಾ ಇಲ್ಲ. ಇದನ್ನು ಕೂಡ ನಾವು ಸರ್ಕಾರದ ಗಮನಕ್ಕೆ ತಂದಿದ್ದೇವೆ. ಆದರೆ ಯಾವುದೇ ಪ್ರತಿಕ್ರಿಯೆ ಸರ್ಕಾರದ ಮಟ್ಟದಲ್ಲಿ ಇಲ್ಲ. ಹೀಗೆ ಹಲವಾರು ಬೇಡಿಕೆಗಳು ನಮ್ಮಲ್ಲಿ ಇದೆ. ಯಾವ ಬೇಡಿಕೆಗಳನ್ನು ಸರ್ಕಾರ ಸ್ಪಂದಿಸದೇ ಇರುವುದರಿಂದ ಸರ್ಕಾರದ ಗಮನಕ್ಕೆ ಇದನ್ನು ತಂದು ಮತ್ತೊಮ್ಮೆ ನಮ್ಮ ಬೇಡಿಕೆಗಳನ್ನು ಪೂರೈಸಿ ಅಂತ ಹೇಳುವಂಥ ನಿಟ್ಟಿನಲ್ಲಿ ಈ ಮುಷ್ಕರವನ್ನು ನಾವು ಮಾಡ್ತಾ ಇದ್ದೇವೆ.
ಕಳೆದ ಬಾರಿ ನೀವು ಮಾಡಿದ ಹಾಗೆ ಏನು ನಿಲ್ಲಿಸಿದ್ರಿ, ತಾತ್ಕಾಲಿಕವಾಗಿ ಏನು ಮುಷ್ಕರವನ್ನ ಮಾಡಿ ನಿಲ್ಲಿಸಿದ್ರಿ, ಆಗ ಏನಾದರೂ ಆಶ್ವಾಸನೆ ಸಿಕ್ಕಿತ್ತಾ ನಿಮಗೆ ಅಂತ ಹೇಳಿ?
ಅಂದರೆ ಹೌದು ಹೌದು, ನಮಗೆ ಆ ಸಂದರ್ಭದಲ್ಲಿ ಆಶ್ವಾಸನೆ ಕೊಟ್ಟಿದ್ದರು. ಅದಕ್ಕೆ ಬೇಕಾಗಿ ನಾವು ಮುಷ್ಕರವನ್ನು ನಿಲ್ಲಿಸಿದೆವು. ಆದರೆ ಆ ಆಶ್ವಾಸನೆ ಪ್ರಕಾರ ಕಾರ್ಯ ಕೈಗೂಡಲಿಲ್ಲ. ಹಾಗಾಗಿ ಪುನಃ ಮುಂದುವರಿಸಿದ್ದು ಅದು ಅನಿವಾರ್ಯ ಆಯಿತು.
ಇಲ್ಲಿ ನಿಮ್ಮ ಮುಷ್ಕರ ಎಷ್ಟು ದಿನದವರೆಗೆ ನಡೆಯುತ್ತೆ?
ಈಗ ನಾಳೆ ದಿನ ತನಕ ಅಂತೇಳಿ ನಾವು ಈಗ ನಿಶ್ಚಯ ಮಾಡಿದ್ದೇವೆ. ಅನಂತರ ರಾಜ್ಯ ಮಟ್ಟದಲ್ಲಿ ಯಾವ ನಿರ್ಧಾರ ತಗೊಳ್ತಾರೋ ಅದರ ಮೇಲೆ ಮತ್ತೆ ಡಿಪೆಂಡ್ ಆಗಿ ಉಂಟದು.
ಓಕೆ, ಅಂದರೆ ಏನಾದರೂ ಪ್ರತಿಭಟನೆ ಮಾಡುವ?
ಇದು ಪ್ರತಿಭಟನೆ ಅಲ್ಲ, ರಾಜ್ಯ ಮಟ್ಟದಲ್ಲಿ ವಿಧಾನಸೌಧದ ಅದು ಯಾವ ಡಿಸಿಷನ್ ತಗೊಳ್ತಾರೆ ಗೊತ್ತಿಲ್ಲ. ರಾಜ್ಯಾಧ್ಯಕ್ಷರು ಅಲ್ಲಿಯ ಕಾರ್ಯಕಾರಿ ಸಮಿತಿ ತಗೊಂಡ ಡಿಸಿಷನ್ ಮೇಲೆ ನಾವು ಮತ್ತೆ ಮುಂದಿನ ಹೆಜ್ಜೆಯನ್ನು ಇಡ್ತಾ ಇದ್ದೇವೆ.
ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿ ಸಂಘ ರಿಜಿಸ್ಟರ್ ಬೆಂಗಳೂರು ಇವರ ಆದೇಶದಂತೆ ನಾವು ಇವತ್ತು ಎರಡನೇ ದಿನದ ಸ್ಟ್ರೈಕನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮದು ಮೇನ್ ಬೇಡಿಕೆ ಅಂದರೆ ಮೂಲಭೂತ ಸೌಕರ್ಯ ಹಾಗೂ ಸೇವಾ ವಿಷಯಗಳ ಬಗ್ಗೆ ಬೇಡಿಕೆ ಇಟ್ಟಿದ್ದೇವೆ. ಮೂಲಭೂತ ಸೌಕರ್ಯ ಕೊಟ್ಟು ನಮ್ಮಲ್ಲಿ ಕೆಲಸ ತಗೊಳ್ಳಿ ಅಂತ ನಾವು ಕೇಳುವುದು, ಅದು ಕೊಟ್ಟರೆ ನಾವು ಕೆಲಸ ಮಾಡ್ತೇವೆ.
ಈಗ ಪರ್ಟಿಕ್ಯುಲರ್ ಆಗಿ ನಿಮ್ಗೆ ಏನಾದರೂ ಸಮಸ್ಯೆ ನೀವು ಅನುಭವಿಸಿದ್ದೀರಾ ಅಂತ ಹೇಳಿ ಯಾವ್ದಾದ್ರು ಹೇಳೋದಾದ್ರೆ, ಎಕ್ಸಾಂಪಲ್ ಕೊಡೋದಾದ್ರೆ, ಮೂಲಭೂತ ಸೌಕರ್ಯಗಳಲ್ಲಿ ಹೆಚ್ಚಾಗಿ ನಿಮ್ಗೆ?
ಹಾಂ ಹಾಂ ನಮಗೆ ಸ್ವಂತ ಕಟ್ಟಡ ಇಲ್ಲ. ನಾವು ಗ್ರಾಮ ಪಂಚಾಯತ್ ಬಿಲ್ಡಿಂಗಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದೇವೆ. ಬಿಲ್ಡಿಂಗ್ ಎಲ್ಲ ತುಂಬ ಹಾಳಾಗಿದೆ, ಕೂತ್ಕೊಳ್ಳಿಕ್ಕೆ ಚೇರು ಸರಿ ಇಲ್ಲ, ಶೌಚಾಲಯದ್ದು ಪ್ರಾಬ್ಲಮ್ ಇದೆ.
Okay
ranking ranking ಬಗ್ಗೆ ತುಂಬ ಒತ್ತಡ ಹೇರ್ತಾರೆ.
okay
main ಆಗಿ ಅದೇ ರ್ಯಾಂಕಿಂಗ್ ಬಗ್ಗೆ, ಆ್ಯಪ್ ಬಗ್ಗೆ.
okay
ಹಾಂ ಇಪ್ಪತ್ತೊಂದು ಆ್ಯಪ್ ಕೊಟ್ಟು ಅದರಲ್ಲಿ ಒಂದೇ ಸಲ ಕೆಲಸ ಮಾಡಿ ಅಂತ ಹೇಳ್ತಾರೆ.
okay
ನಮ್ಮ ಸ್ವಂತ ಮೊಬೈಲಲ್ಲಿ ಅಷ್ಟು ಆ್ಯಪ್ಗಳನ್ನು ನಾವು ಹಾಕೊಂಡಿದ್ದೇವೆ. ಸರ್ಕಾರದಿಂದ ಒಂದು ನಮಗೆ ಏನು ಕೊಟ್ಟಿಲ್ಲ, ಲ್ಯಾಪ್ಟಾಪ್ ಕೊಟ್ಟಿಲ್ಲ, ಮೊಬೈಲು ಕೊಟ್ಟಿಲ್ಲ.
okay working hours ಹೇಗಿರ್ತದೆ ನಿಮಗೆ? ಅಂದ್ರೆ ಮನೆಗೆ ಹೋದ ನಂತರ ಕೂಡ ಕೆಲಸ ಮಾಡ್ಲಿಕ್ಕೆ ಇರ್ತದೆ ಆ್ಯಪಲ್ಲಿ?
ಮೊದಲು ಫುಲ್ ಸ ಶನಿವಾರ ಆದಿತ್ಯವಾರ ರಜೆ ದಿನಗಳೆಲ್ಲ ಎಲ್ಲ ದಿನನೂ ಕೆಲಸ ತಗೊಳ್ತಿದ್ರು.
ಓಕೆ
ಈಗ ನಾವು ಮೊನ್ನೆ ಈಗ ನಾಲ್ಕು ತಿಂಗಳ ಹಿಂದಿನ ಸ್ಟ್ರೈಕ್ ಮಾಡ್ಲಿಕ್ಕೆ ಹೋಗಿ ರಜೆ ದಿನ ಒಂದು ಬಿಟ್ಟು ಮತ್ತೆಲ್ಲ ದಿನ ಕೆಲಸ ನಮ್ಮಲ್ಲಿ ತಗೊಳ್ತಾರೆ.
ಓಕೆ, ಆ, ಅಂದ್ರೆ ಲಾಸ್ಟ್ ಟೈಮ್ ಏನು ನೀವು ಸ್ಟ್ರೈಕ್ ಮಾಡಿ ಅದರಿಂದ ಉಪಯೋಗ ಆಗಿದ್ದಂದ್ರೆ ಒಂದು ಶನಿವಾರ ಆದಿತ್ಯವಾರ ಮಾತ್ರ
ಹಾ ರ ಹಾ ಹಾ ರಜಾ ದಿನಗಳಲ್ಲಿ ಕೆಲಸ ಕರೆದು ಸ್ವಲ್ಪ ಒತ್ತಡ ಕಮ್ಮಿ ಮಾಡಿದ್ದಾರೆ.
ಓಕೆ.
ಉಳಿದೆಲ್ಲದೆ ನಾವು ಎಲ್ಲ ಮಾಡ್ತೇವೆ. ಮತ್ತೆ ಮೀಟಿಂಗ್ ನಮ್ಗೆ ಐದುವರೆ ನಂತರ ನಾವು ತಗೊಳ್ಬೇಡಿ ಅಂತ ಹೇಳುದು. ಫ್ಯಾಮಿಲಿಗೆ ಟೈಮ್ ಕೊಡ್ಬೇಕು, ಮಕ್ಳಿರ್ತಾರೆ, ಗಂಡ ಇರ್ತಾರೆ.
ಹ್ಮ್.
ಮೇನ್ ಆಗಿ ಅದೇ ನಮ್ಗೆ ಐದುವರೆ ನಂತರ ನಮ್ಮಲ್ಲಿ ಕೆಲಸ ಕೇಳಬಾರ್ದು ಅಂತ ನಾವು ಒಂದು ಮೇನ್ ಆಗಿ ಕೇಳ್ತಾ ಇದ್ದೇವೆ.
ಓಕೆ, ಅದು ಬಿಟ್ಟು ಮತ್ತೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸಬೇಕು ಅಂತ.
ಹಾ, ಮೂಲಭೂತ ಸೌಕರ್ಯ ಕೇಳಿ ಅಂತ ಹೇಳಿ.
ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೋರಾಟ ಈಗ ಅಂದ್ರೆ ಹೇಳಿದ್ರು?
ಗೊತ್ತಿಲ್ಲ, ಈಗ ಡೈರೆಕ್ಷನ್ ಬಂತ ನಂತರ ಹನ್ನೆರಡು ಹನ್ನೆರಡನೇ ತಾರೀಕು ನಂತರ ಮಾತ್ರ ಇರೋದು.
ಓಕೆ. ಅಂದ್ರೆ ನಿಮ್ಗೆ ಲಾಸ್ಟ್ ಟೈಮ್ ಮಾಡಿ ಆಗ್ಲಿಲ್ಲ, ಮುಂದೆ ಆ, ಕಾರ್ಯರೂಪಕ್ಕೆ ತರುವ ಭರವಸೆ ಇದೆಯಾ, ಆಶ್ವಾಸನೆ ಉಂಟಾ ನಿಮ್ಗೆ ಅಂತ?
ನೆಕ್ಸ್ಟ್ ಈಗ ಗೊತ್ತಿಲ್ಲ. ಉಂಟು. ಈಗ ನಮ್ಗೆ ಸ್ಟೇಟ್ ಟೀಮ್ ಇಂದ ಏನು ಡೈರೆಕ್ಷನ್ ಕೊಡ್ತಾರೆ ಅದ್ರ ಮೇಲೆ ನಾವು ಹೋಗುದು.
ಓಕೆ.
ಯಾವ ತರ ಆಗ್ತದೆ ಅದ್ರ ಮೇಲೆ ನಾವು ಮುಂದೆ ಬೇಕಾಗ್ತದೆ.
ನಾವು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದಿಂದ ಎರಡನೇ ಹಂತದ ಒಂದು ಹೋರಾಟವನ್ನು ಏನು ಮಾಡ್ತಾ ಇದ್ದೀವಿ. ನಮಗೆ ಮೂಲ ಬೇಡಿಕೆಗಳು ಹೇಳಿದರೆ, ನಮಗೆ ಮೂಲಭೂತ ಸೌಲಭ್ಯಗಳು ಅಂದರೆ ಕಚೇರಿ ಮತ್ತು ಕಚೇರಿಗೆ ಅವಶ್ಯಕತೆ ಇರುವಂಥ ಲ್ಯಾಪ್ಟಾಪು, ಅದಕ್ಕೆ ಇಂಟರ್ನೆಟ್ ವ್ಯವಸ್ಥೆಯನ್ನು ಕೊಡುವಂಥದ್ದು. ಹಾಗೆ ಬೇರೆ ಜಿಲ್ಲೆಗಳಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಕಚೇರಿ ಇಲ್ಲ. ಹಾಗಾಗಿ ಕಚೇರಿ ವ್ಯವಸ್ಥೆಯನ್ನು ಮಾಡಿಕೊಡು, ಕಾಯಂವಾಗಿ ಒಂದು ಸರ್ಕಾರದಿಂದನೇ ಕಚೇರಿಯನ್ನು ಮಾಡಿಕೊಡ್ಬೇಕು ಹೇಳಿ. ಹಾಗೆ ನಮ್ಮ ಹದಿನೈದು ಇಪ್ಪತ್ತು ವರ್ಷ ಆದರೂ ಕೂಡ ಯಾವುದೇ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಪದೋನ್ನತಿ ಇಲ್ಲ. ಹಾಗಾಗಿ ಪದೋನ್ನತಿ ಬಗ್ಗೆ ಮತ್ತು ಅಂತರ್ಜಿಲ್ಲಾ ವರ್ಗಾವಣೆ ಹಾಗೂ ನಮ್ಮ ಇತ್ತೀಚೆಗೆ ಈ ಪೌತಿ ಆಂದೋಲನ ಹೇಳಿ ನಮ್ಮ ರಾಜ್ಯ ಸರ್ಕಾರದಿಂದ ಮಾ ಪೌತಿ ಆಂದೋಲನ ಮಾಡಲಿಕ್ಕೆ ಹೊರಟಿದ್ದಾರೆ. ಅದರ ಬಗ್ಗೆ ಒಂದು ಸ್ಪಷ್ಟವಾದ ಆದೇಶವನ್ನು, ಅಂದರೆ ಆ ಪೌತಿ ಆಂದೋಲನ ಸಮಯದಲ್ಲಿ ಯಾವುದಾದ್ರೂ ಸಮಸ್ಯೆ ಉದ್ಭವ ಆದರೆ ಅದಕ್ಕೆ ಸರಿಯಾಗಿ ಒಂದು ಸ್ಪಷ್ಟ ಆದೇಶವನ್ನು ಕೊಡಿ ಕೇಳಿ ಕೇಳಿದ್ದಾರೆ. ಅದ್ರ ಬಗ್ಗೆ ಒಂದು ಆದೇಶ. ಹೀಗೆ ಸುಮಾರು ನಮ್ಮದು ಇಪ್ಪತ್ತು ಇಪ್ಪತ್ತ್ಮೂರು ಬೇಡಿಕೆಗಳಿದೆ. ಆ ಇಪ್ಪತ್ತ್ಮೂರು ಬೇಡಿಕೆಗಳನ್ನು ಬೇಡಿಕೆಗಳಿಗೋಸ್ಕರ ನಾವು ಸರ್ಕಾರದಿಂದ ಸರ್ಕಾರದ ಹಂತದಲ್ಲಿ ನಿರ್ಧಾರ ಕೈಗೊಳ್ಳಬೇಕಾಗಿರೋದ್ರಿಂದ ರಾಜ್ಯ ಸಂಘದ ನಿರ್ದೇಶನದಂತೆ ನಾವು ಈ ರೀತಿ ಎರಡನೇ ಹಂತದ ಹೋರಾಟವನ್ನು ಮಾಡ್ತಾಯಿದ್ದೇವೆ.
ಓಕೆ, ನಿಮ್ಮ ಏನು ಆ, ಗ್ರಾಮ ಆಡಳಿತಾಧಿಕಾರಿ ಎಲ್ಲರೂ ಇದರಲ್ಲಿ ಪಾಲ್ಗೊಂಡಿದ್ದಾರಾ ಅಥವಾ ನಿಮ್ಮ ಸಂಘದ ವತಿಯಿಂದ ಮಾತ್ರ
ಇಲ್ಲ, ಗ್ರಾಮ ಎಲ್ಲ ಗ್ರಾಮ ಆಡಳಿತ ಆಡಳಿತಾಧಿಕಾರಿಗಳು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ ಭಾಗವಹಿಸಿದ್ದಾರೆ.
ಭಾಗವಹಿಸಿದ್ದಾರೆ? ಈಗ ಇದರಲ್ಲಿ ಇಪ್ಪತ್ಮೂರು ಬೇಡಿಕೆಗಳಲ್ಲಿ ಒಂದಷ್ಟು ಪ್ರಮುಖ ಬೇಡಿಕೆಗಳು ಈಡೇರಿದ್ರೆ ನೀವು ಮುಷ್ಕರವನ್ನ ಕೈ ಬಿಡುತ್ತೀರಾ ಹೇಗೆ?
ಅದು ರಾಜ್ಯ ಮಟ್ಟದಲ್ಲಿ ಯಾವ ನಿರ್ಣಯ ತಗೊಳ್ತಾರೆ?
ಅಲ್ಲ ಸ ರಾಜ್ಯ ಸಂಘದ ನಿರ್ ರಾಜ್ಯ ಸಂಘದ ಏನು ನಿರ್ದೇಶನ ನಿರ್ದೇಶನ ಬರ್ತದೆ ಅದರ ಆಧಾರದ ಮೇಲೆ ನಾವು.
ಆ, ರಾಜ್ಯ ಸಂಘದ ನಿರ್ದೇಶನದ ಮೇಲೆ ಮೇರೆಗೆ ನಾವು ಗ್ರಾಮಾಡಳಿತಾಧಿಕಾರಿಗಳು ಈ ದಿನ ಮುಷ್ಕರವನ್ನ ಹಮ್ಮಿಕೊಂಡಿದ್ದೇವೆ. ಮುಷ್ಕರ ಹಮ್ಮಿಕೊಂಡಿರೋದ ಕಾರಣ ಏನಂತಂದ್ರೆ, ಸರ್ಕಾರದ ಮಟ್ಟದಲ್ಲಿ ನಾವು ನಮ್ಮ ಕೆಲಸ ಕಾರ್ಯಗಳಲ್ಲಿ ಆಗ್ತಾ ಇರ್ತಕ್ಕಂಥ ಒತ್ತಡ ಮತ್ತು ಸೇವಾ ವಿಷಯಗಳ ಬಗ್ಗೆ ನಾವು ಈಗಾಗಲೇ ನಾವು ರಾಜ್ಯ ಸಂಘದ ಮುಖಾಂತರ ಸರ್ಕಾರದ ಗಮನವನ್ನ ಸೆಳೆದಿದ್ದೇವೆ. ಮೊದಲ ಹಂತದ ಮುಷ್ಕರವನ್ನ ಇಪ್ಪತ್ತಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹಮ್ಮಿಕೊಂಡು ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮುಕ್ತಾಯಗೊಳಿಸಿದ್ವಿ. ಸರ್ಕಾರ ಈ ಹಂತದಲ್ಲಿ ನಮ್ಮ ಬೇಡಿಕೆಗಳಿಗೆ ಪೂರಕವಾಗಿ ಸ್ಪಂದಿಸಿತ್ತು. ಸ್ಪಂದಿಸಿ ನಾಲ್ಕು ತಿಂಗಳ ಕಳೆದರೂ ಕೂಡ ಇದುವರೆಗೆ ಯಾವುದೇ ನಮ್ಮ ಬೇಡಿಕೆಗಳನ್ನ ಈಡೇರಿಸದ ಕಾರಣ ರಾಜ್ಯ ಸಂಘದ ನಿರ್ದೇಶನದಂತೆ ಮತ್ತೆ ಎರಡನೇ ಹಂತದ ಮುಷ್ಕರವನ್ನ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ನಾವು ಹಮ್ಮಿಕೊಂಡಿದ್ದೀವಿ, ಅನಿರ್ದಿಷ್ಟಾವಧಿ ಕಾಲ ಹಮ್ಮಿಕೊಂಡಿದ್ದೀವಿ. ಈ ಬಗ್ಗೆ ನಾವು ಸರ್ಕಾರಕ್ಕೆ ಮಾಧ್ಯಮದ ಮುಖಾಂತರ ಏನ್ ಆಗ್ರಹಿಸ್ತೀವಿ ಅಂತ ಅಂತ ಹೇಳಿದ್ರೆ, ನಮ್ಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡಿ. ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಟ್ಟು ಸರ್ಕಾರದ ಎಲ್ಲ ಕ್ಷೇತ್ರ ಮಟ್ಟದ ಕೆಲಸ ಕಾರ್ಯಗಳನ್ನ ಯಶಸ್ವಿಯಾಗಿ ನಮ್ಮ ಮುಖಾಂತರ ಮಾಡಿಸ್ಕೊಳ್ಳಿ ಅನ್ನೋದ್ರ ಮುಖಾಂತರ ಮಾಡಿಸ್ಕೊಳ್ಳಿ ಅನ್ನೋದನ್ನ ನಾವು ಸರ್ಕಾರದ ಗಮನಕ್ಕೆ ನಾವು ತಗೊಂಡ್ ಬರ್ಲಿಕ್ಕೆ ಇಷ್ಟಪಡ್ತೀವಿ. ಹಾಗೆ ಸೇವಾ ವಿಷಯಗಳಲ್ಲಿ ನಮಗೆ ಅಂತರ್ಜಿಲ್ಲಾ ವರ್ಗಾವಣೆಯನ್ನ ನಾವು ಕೋರಿದ್ವಿ. ಈ ಅಂತರ್ಜಿಲ್ಲಾ ವರ್ಗಾವಣೆಯನ್ನ ಸರ್ಕಾರ ರದ್ದುಗೊಳಿಸಿದೆ, ಅದನ್ನ ಪುನರ್ ಪ್ರತಿಷ್ಠಾಪಿಸಬೇಕು ಅಂತ ನಾವು ಹೇಳ್ತಾ ಇದೀವಿ. ಹಾಗೆ ಯಾರು ಗ್ರಾಮ ಲೆಕ್ಕಾಧಿಕಾರಿಯಾಗಿ ನೇಮಕಾತಿಯನ್ನು ಹೊಂದಿದ್ದಾರೋ ಅವರನ್ನ ತಾಲೂಕು ಕಚೇರಿಯಲ್ಲಿ ಕೆಲಸ ಮಾಡ್ಲಿಕ್ಕೆ ಹಾಕೊಂಡಿದ್ದಾರೆ. ಅವರನ್ನೆಲ್ಲರನ್ನು ಕೂಡ ನಾವು ಕ್ಷೇತ್ರ ಮಟ್ಟದಲ್ಲಿ ಕೆಲಸ ಮಾಡ್ಲಿಕ್ಕೆ ಅವರನ್ನ ಬಿಡುಗಡೆ ಮಾಡಬೇಕು. ನಮ್ಗೆ ಆಗ್ತಾ ಆಗ್ತಾ ಇರ್ತಕ್ಕಂಥ ಒತ್ತಡಗಳನ್ನ ಸರ್ಕಾರ ಆದಷ್ಟು ಕಡಿಮೆಯನ್ನ ಮಾಡಬೇಕು ಅನ್ನೋದನ್ನು ನಾವು ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಸರ್ಕಾರವನ್ನ ಆಗ್ರಹಿಸ್ತಾ ಇದ್ದೀವಿ. ದಯಮಾಡಿ ನಮ್ಗೆ ಉತ್ತಮ ಕೆಲಸ ಕಾರ್ಯಗಳನ್ನ, ಗುಣಮಟ್ಟದ ಕೆಲಸ ಕಾರ್ಯಗಳನ್ನ ನಿರ್ವಹಿಸಲಿಕ್ಕೆ ಸರ್ಕಾರ ಅವಕಾಶನ ಕಲ್ಪಿಸ್ಕೊಡ್ಬೇಕು. ಮತ್ತೆ ನಮ್ಗೆ ಕ್ಷೇತ್ರ ಸೇವಾ ಕ್ಷೇತ್ರಗಳಲ್ಲಿ ನಮ್ಗೆ ಭದ್ರತೆಯನ್ನ ಒದಗಿಸ್ಕೊಡ್ಬೇಕು. ಇತ್ತೀಚಿನ ದಿನಗಳಲ್ಲಿ ಗ್ರಾಮಾಡಳಿತಾಧಿಕಾರಿಗಳ ಮೇಲೆ ಹಲ್ಲೆಗಳು ನಡೀತಾ ಇದೆ. ಅವ್ರ ಮೇಲೆ ಯಾರು ಹಲ್ಲೆ ಮಾಡ್ತಾರೋ ಅವ್ರಿಗೆ ಗೂಂಡಾ ಕಾಯ್ದೆ ಅಡಿಯಲ್ಲಿ ಅವ್ರನ್ನ ಒಳಗಾಗಿಸ್ಬೇಕು. ಮತ್ತೆ ನಮ್ಗೆ ಸಂಪೂರ್ಣವಾದ ಭದ್ರತೆಯನ್ನ ಸರ್ಕಾರ ಒದಗಿಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು ಗ್ರಾಮಾಡಳಿತಾಧಿಕಾರಿಗಳ ತಾಲೂಕು ಸಂಘದ ಅಧ್ಯಕ್ಷನಾಗಿ ನಾನು ಸರ್ಕಾರವನ್ನು ಆಗ್ರಹಿಸ್ತಾ ಇದ್ದೀನಿ. ಈ ಈ ಮುಖಾಂತರ ನಮ್ಗೆ ಸಂವಿಧಾನಿಕವಾಗಿ ನಾವು ಏನು ಜೀವಿಸುವ ಹಕ್ಕು ಇದೆ ಅದನ್ನ ಕಲ್ಪಿಸ್ಕೊಡ್ಬೇಕು, ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡ್ಬೇಕು. ಆ ಕಚೇರಿಯಲ್ಲಿ ಉಣ ಉತ್ತಮ ಗುಣಮಟ್ಟದ ಟೇಬಲ್ಗಳು, ಅಲ್ಮೇರಾಗಳು, ಮತ್ತೆ ಲ್ಯಾಪ್ಟಾಪ್ಗಳು, ಸ್ಕ್ಯಾನರ್, ಮತ್ತೆ ಇಂಟರ್ನೆಟ್ ಸೌಲಭ್ಯಗಳನ್ನು ಒದಗಿಸ್ಕೊಡ್ಬೇಕು. ನಮಗೆ ಯಾವುದೇ ಸೌಲಭ್ಯಗಳನ್ನು ಒದಗಿಸ್ಕೊಡ್ದೇನೆ ಒತ್ತಡದ ಮುಖಾಂತರ ಮತ್ತೆ ಸಿ ಸಿ ಎ ನಿಯಮಗಳನ್ನ ಅಪ್ಲೈ ಮಾಡೋದ್ರ ಮುಖಾಂತರ ನಮ್ಮನ್ನ ನಮ್ಮ ನೈತಿಕ ಶಕ್ತಿಯನ್ನ ಕುಂದಿಸ್ತಾ ನಮ್ ನಮ್ಮ ಹತ್ರ ಕೆಲಸ ಕಾರ್ಯಗಳನ್ನ ತೆಗೆದು ತೆಗೆದುಕೊಳ್ತಾ ಇದೆ. ದಯ ಸರ್ಕಾರ ಯಾವುದೇ ಒಂದು ಕಾರ್ಯಗಳನ್ನ ಕಾರ್ಯಗತಗೊಳಿಸಬೇಕು ಅಂತಂದ್ರೆ ಅದು ಗ್ರಾಮಾಡಳಿತಾಧಿಕಾರಿಗಳ ಮುಖಾಂತರವಾಗಿ ಆ ಕಾರ್ಯಕ್ರಮಗಳನ್ನ ಅನುಷ್ಠಾನಗೊಳಿಸ್ತದೆ. ಆ ಯಾವುದೇ ಒಂದು ಕಾರ್ಯಕ್ರಮನ ಅನುಷ್ಠಾನ ಮಾಡ್ಬೇಕಂದ್ರೆ ಅದಕ್ಕೆ ಮೂಲಭೂತ ಸೌಕರ್ಯಗಳನ್ನ ಕೊಟ್ಟು ಆ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಅನುಷ್ಠಾನಗೊಳಿಸ್ಕೊಡ್ಬೇಕಾದದ್ದು ಸರ್ಕಾರದ ಕರ್ತವ್ಯ. ಆದ್ರೆ ಈ ಸರ್ಕಾರ ಎಲ್ಲಾ ಕಾರ್ಯಕ್ರಮಗಳನ್ನು ಗ್ರಾಮ ಮಟ್ಟದಲ್ಲಿ ಅನುಷ್ಠಾನ ಮಾಡೋ ಮಾಡುವಾಗ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ದೇನೆ ನಮ್ಗೆ ಒತ್ತಡದ ಮುಖಾಂತರ ಕೆಲಸ ಕಾರ್ಯಗಳನ್ನು ಮಾಡಿಸ್ತದೆ. ಈ ಒತ್ತಡದಿಂದ ನಮ್ಗೆ ಹಲವಾರು ದೈಹಿಕ ಮಾನಸಿಕ ಸಮಸ್ಯೆಗಳು, ಕೌಟುಂಬಿಕ ಸಮಸ್ಯೆಗಳು ಉಂಟಾಗ್ತಾ ಇದೆ. ಹಾಗಾಗಿ ಈ ಒಂದು ಮುಷ್ಕರವನ್ನ ನಾವು ರಾಜ್ಯವ್ಯಾಪಿ ಹಮ್ಮಿಕೊಂಡಿದ್ದೇವೆ. ನಮ್ಮ ಬ್ರಹ್ಮಾವರ ತಾಲೂಕಿನ ಎಲ್ಲಾ ಗ್ರಾಮಾಡಳಿತಾಧಿಕಾರಿಗಳು ಈ ಒಂದು ಮುಷ್ಕರದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ. ಈ ಮುಷ್ಕರವನ್ನ ಯಶಸ್ವಿಗೊಳಿಸಿಕೊಳ್ಳಲಿಕ್ಕೆ ಎಲ್ಲರೂ ಕೂಡ ಬದ್ಧರ ಬದ್ಧರಾಗಿದ್ದೇವೆ. ಹಾಗೆ ಸೇವಾ ವಿಷಯಗಳಲ್ಲಿ ಅಂತರ್ಜಿಲ್ಲಾ ವರ್ಗಾವಣೆಯನ್ನ ಸರ್ಕಾರ ರದ್ದುಪಡಿಸಿದೆ, ಅದನ್ನ ಪುನರ್ ಪ್ರತಿಷ್ಠಾಪಿಸಬೇಕು ಅಂತ ಅಂದ್ಬಿಟ್ಟು ಈ ಒಂದು ಮುಷ್ಕರದಲ್ಲಿ ಒಕ್ಕೊರಲ ಅಭಿಪ್ರಾಯ ವ್ಯಕ್ತವಾಗಿದೆ. ಹಾಗಾಗಿ ಸರ್ಕಾರ ನಮ್ಮ ಎಲ್ಲಾ ಒಂದು ಮನವಿಗಳನ್ನ ಪರಿಗಣಿಸಿ ಒಂದು ಸಕಾರಾತ್ಮಕವಾದಂತ ತೀರ್ಮಾನವನ್ನ ಕೈಗೊಳ್ಳಬೇಕು ಅಂತ ಈ ಒಂದು ಮಾಧ್ಯಮದ ಮುಖಾಂತರ ಕೋರ್ಕೊಳ್ತಾ ಇದ್ದೀನಿ. ಈ ಹಿಂದೆ ನಾಲ್ಕು ತಿಂಗಳ ಹಿಂದೆ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನ ನಾವು ಹಮ್ಮಿಕೊಂಡಿದ್ವಿ. ಆ ಮುಷ್ಕರಕ್ಕೆ ಸರ್ಕಾರ ಹಲವಾರು ಆಶ್ವಾಸನೆಗಳನ್ನ ಕೊಡ್ತು. ಆದ್ರೆ ಆ ಆಶ್ವಾಸನೆಗಳನ್ನ ಯಾವುದು ಕೂಡ ಇದುವರೆಗೆ ನೆರವೇರಿಸಿಕೊಟ್ಟಿಲ್ಲ. ಆದ್ರೆ ಕೆಲಸದ ಒತ್ತಡ ದಿನೇ ದಿನೇ ಜಾಸ್ತಿ ಆಗ್ತಾ ಇರೋದ್ರಿಂದ ನಾವು ಅನಿವಾರ್ಯವಾಗಿ ಮತ್ತೊಮ್ಮೆ ಎರಡನೇ ಅನಿರ್ದಿಷ್ಟಾವಧಿಯ ಮುಷ್ಕರವನ್ನ ಮಾಡ್ಲಿಕ್ಕೆ ನಾವು ರಾಜ್ಯ ಸಂಘ ಕರೆ ಕೊಟ್ಟ ಮೇರೆಗೆ ನಾವು ಈ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಈ ಮುಷ್ಕರಕ್ಕೆ ತಮ್ಮ ಮಾಧ್ಯಮದವರು ಕೂಡ ಸಹಕರಿಸಿ ನಮಗೆ ಬೆಂಬಲವನ್ನು ವ್ಯಕ್ತಪಡಿಸಬೇಕು ಅಂತ ಈ ಒಂದು ಸಮಯದಲ್ಲಿ ಕೋರ್ಕೊಳ್ತಾ ನಾನು.
ಮೂಲ ಬೇಡಿಕೆ ಮೂಲ ಸೌಕರ್ಯ ಕೊರೊಡಂದ್ ಆತೆ. ಮಸ್ತ್ ಕಡೆಟ್ ಆಫೀಸ್ ಇಜ್ಜಿ ವಿ ಎಸ್ ನಕ್ಲೆಗ್ ವರ್ಕ್ ಮಲ್ಪರೆಗ್. ಸೊ ಫಸ್ಟ್ ಬೇಡಿಕೆ ಏನ್ ತಾಲೂಕು ಆಫೀಸ್ ಇಪ್ಪು. ಹ್ಮ್ ಹಾ ಆತೆ ಕಟ್ಟಡ ಎಂಕ್ಲೆ ಎಂಕ್ಲೆಗೋಸ್ಕರ ದಾಲ ಕೆಲವೊಂದು ಸಾರ್ವಜನಿಕ ಕೆಲಸ ಮಲ್ಪರೆಗೋಸ್ಕರ ಎಂಕ್ಲ ಬೇಡಿಕೆ ಆತೆ ಎಂಕ್ಲು.
ರಾಜ್ಯ ಸಂಘದ ನಿರ್ದೇಶನದಂತೆ ನಿನ್ನೆಯಿಂದ ನಾವು ಎರಡನೇ ಹಂತದ ಮುಷ್ಕರವನ್ನು ಕೈಗೊಂಡಿದ್ದೇವೆ. ಈ ಹಿಂದೆ ಒಂದು ಸಲ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಿಂದ ಇಪ್ಪತ್ತೆರಡರಿಂದ ಅಕ್ಟೋಬರ್ ಮೂರನೇ ತಾರೀಕು ತನಕ ಮೊದಲನೇ ಹಂತದ ಮುಷ್ಕರ ಕೈಗೊಂಡಿದ್ದೇವೆ. ಇಲ್ಲಿಗೆ ನಾಲ್ಕು ತಿಂಗಳಾಯಿತು. ಆ ಆ ಹಿಂದಿನ ಮುಷ್ಕರದ ಬೇಡಿಕೆಗಳನ್ನು ಸಮರ್ಪಕವಾಗಿ ಸರ್ಕಾರ ಇನ್ನೂ ನಮ್ಮ ಬೇಡಿಕೆಗಳನ್ನು ಈಡೇರಿಸಿಲ್ಲ. ಹಾಗಾಗಿ ಈಗ ಎರಡನೇ ಹಂತದ ಮುಷ್ಕರವನ್ನು ಕೈಗೊಂಡಿದ್ದೇವೆ. ನಮ್ಮ ಸರ್ಕಾರಕ್ಕೆ ಮನವಿಗಳು ಏನಂತ ಅಂದರೆ, ನಮಗೆ ಮೂಲಭೂತ ಸೌಲಭ್ಯಗಳನ್ನು ಕೊಟ್ಟು ನಮ್ಮಲ್ಲಿ ಕೆಲಸ ಕೇಳಿ ಅಂತ ನಾವು ಹೇಳ್ತಿರುವಂಥದ್ದು. ಯಾವುದೇ ಮೂಲಭೂತ ಸೌಲಭ್ಯಗಳನ್ನು ಕೊಡದೆ ನಮ್ಮ ಮೊಬೈಲಲ್ಲೇ ಇಪ್ಪತ್ತೊಂದು ರೀತಿಯ ಆ್ಯಪ್ಗಳನ್ನು ಹಾಕಿಸಿಕೊಂಡು ಒತ್ತಡ ಹೇರುತ್ತಿರುವುದು ಅಷ್ಟು ಸಮಂಜಸವಲ್ಲ ಅಂತ ಅನಿಸ್ತಿದೆ. ನಮ್ಮಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಕೊಟ್ಟು ನಮ್ಮಲ್ಲಿ ಕೆಲಸ ಕೇಳಿ, ಅದಕ್ಕೆ ಯಾವುದೇ ನಮ್ಮ ಸಾರ್ವಜನಿಕರ ಕೆಲಸ ಮಾಡೋದಕ್ಕೆ ನಮ್ಮದು ಯಾವುದೇ ಆಕ್ಷೇಪಣೆಗಳು ಇರುವುದಿಲ್ಲ. ಹಾಗೇನೆ ಈಗ ಎಷ್ಟೋ ಜನ ಬೇರೆ ಬೇರೆ ಜಿಲ್ಲೆಯಿಂದ ಇಲ್ಲಿ ಬಂದು ಎಷ್ಟೋ ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ. ಅಂಥವರಿಗೆ ಅಂತರ್ಜಿಲ್ಲಾ ವರ್ಗಾವಣೆ ಎಲ್ಲರಿಗೂ ಬೇಕಾಗ್ತದೆ. ಯಾಕಂದರೆ ಅವರ ತಂದೆ ತಾಯಿಗಳು, ಅವರ ಮಕ್ಕಳು, ಹೆಂಡತಿ ಅಂತ ಬೇರೆ ಬೇರೆ ಜ ಜಿಲ್ಲೆಯಲ್ಲಿದ್ದು ಇವರು ಇಲ್ಲಿ ವರ್ಕ್ ಮಾಡ್ತಾ ಇದ್ದು ಅವರಿಗೂ ಅವರ ಫ್ಯಾಮಿಲಿ, ಕುಟುಂಬ ಅಂತ ಏನೋ ಇದೆ, ಅವ್ರ ಜೊತೆನೂ ಕಾಲ ಕಳೆಯೋದು ಇರ್ತದೆ. ಹಾಗಾಗಿ ಅಂತರ್ಜಿಲ್ಲಾ ವರ್ಗಾವಣೆ ಕೂಡ ನಮ್ಮ ಈ ಮುಷ್ಕರದ ಒಂದು ಬೇಡಿಕೆ ಆಗಿದೆ.
ಗ್ರಾಮ ಆಡಳಿತ ಆಡಳಿತ ಕೇಂದ್ರ ಸಂಘ ರಿಜಿಸ್ಟರ್ ಅವರ ನಿರ್ದೇಶನದಂತೆ ನಾವು ಇಂದು ರಾಜ್ಯವ್ಯಾಪಿ ಮುಷ್ಕರವನ್ನು ಕೈಗೊಂಡು ಕೈಗೊಂಡಿದ್ದೇವೆ. ಅದರಂತೆ ನಾವು ಬ್ರಹ್ಮಾವರ ತಾಲೂಕಿನಲ್ಲಿ ಸಹ ಸೇಮ್ ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ರಾಜ್ಯಾದ್ಯಂತ ಮುಷ್ಕರ ಮಾಡಿದ ನಮ್ಮ ಇತರ ಬೇಡಿಕೆಗಳನ್ನು ಹೇಳಿ ನಾವು ಮುಷ್ಕರ ಮಾಡಿದ್ವಿ. ಇವು ಈ ತನಕ ನಮ್ದು ಯಾವುದೇ ಬೇಡಿಕೆಯನ್ನು ಸರ್ಕಾರ ಈಡೇರಿಸಲಿಲ್ಲ. ಆದ್ದರಿಂದ ಎರಡನೇ ಹಂತವಾಗಿ ನಾವು ಇವತ್ತು ಹತ್ತು ಹತ್ತು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮತ್ತೆ ನಾವು ಅನಿರ್ದಿಷ್ಟ ಮುಷ್ಕರ ಮಾಡುವ ನಿರ್ಧಾರವನ್ನು ರಾಜ್ಯ ಸಂಘ ತಗೊಂಡ್ವಿ. ಅದರಂತೆ ನಾವು ಮುಷ್ಕರವಾಗಿ ನಿರತರಾಗಿ ನಿರತರಾಗಿದ್ದೀವಿ. ನಮ್ಮ ಬೇಡಿಕೆಗಳು ಏನಂದ್ರೆ, ಮೂಲಭೂತ ಸೌಕರ್ಯಗಳು ನಮಗೆ ಕೊಟ್ಟಿಲ್ಲ, ಗ್ರಾಮ ಆಡಳಿತ ಸುಸಜ್ಜಿತವಾದ ಕಚೇರಿ ಇರುವುದಿಲ್ಲ, ಉತ್ತಮ ಗುಣಮಟ್ಟದ ಟೇಬಲ್ ಮತ್ತು ಕುರ್ಚಿ ಅಲ್ಮೇರ ಕೊಟ್ಟಿಲ್ಲ, ಅತ್ಯುತ್ತಮ ಗುಣಮಟ್ಟದ ಮೊಬೈಲ್ ಮತ್ತು ಸಿ ಯು ಜಿ ಸಿಮ್ ಮತ್ತು ಡಾಟಾವನ್ನು ನಾವು ಕೋರಿದೀವಿ, ಅದನ್ನು ಸಹ ಈ ತನಕ ನೀಡಿಲ್ಲ. ಗೂಗಲ್ ಕ್ರೋಮ್ ಬುಕ್ ಮತ್ತು ಲ್ಯಾಪ್ಟಾಪ್ ಅನ್ನು ನಾವು ಕೇಳಿದೀವಿ. ಅದು ನಮಗೆ ಸಾಧಾರಣ ಒಂದು ಇಪ್ಪತ್ತೊಂದು ಆ್ಯಪ್ ಅನ್ನ ಅದರಲ್ಲಿ ಹಾಕಿದ್ದಾರೆ. ಇಪ್ಪತ್ತೊಂದು ಆ್ಯಪ್ ಅಲ್ಲಿ ನಾವು ಕರ್ತವ್ಯ ನಿರ್ವಹಿಸಬೇಕಾಗುತ್ತೆ. ಅದರಂತೆ ನಾವು ಅದಕ್ಕೆ ಲ್ಯಾಪ್ಟಾಪ್ ಅಥವಾ ಕ್ರೋಮ್ ಬುಕ್ ಅನ್ನ ಕೇಳಿದ್ವಿ, ಅದನ್ನು ಸಹ ಇಲ್ಲಿ ತನಕ ಕೊಡಲಿಲ್ಲ. ಪ್ರಿಂಟರು ಮತ್ತು ಸ್ಕ್ಯಾನರು ಅದು ಸೇರಿ ಮೂಲಭೂತ ಸೌಕರ್ಯಗಳನ್ನ ಇಲ್ಲಿ ತನಕ ಸರ್ಕಾರ ನೀಡಿಲ್ಲ. ನಾವು ಆಲ್ರೆಡಿ ಮೊದಲ ಹಂತದ ಮುಷ್ಕರವನ್ನು ಮಾಡಿ ಆಲ್ಮೋಸ್ಟ್ ನಾಲ್ಕರಿಂದ ಐದು ತಿಂಗಳಾಗ್ತಾ ಬಂತು. ಇಲ್ಲಿವರೆಗೆ ನಮ್ದು ಯಾವುದೇ ಒಂದು ಬೇಡಿಕೆಯನ್ನು ಸಹ ಈಡೇರಿಸಲಿಲ್ಲ. ಅದರಂತೆ ನಾವು ಸಂಯೋಜನೆ app, e office, Aadhaar seed, land beat, ಬಗರುಕುಮು, ಹಕ್ಕುಪತ್ರ, ನಮೂನೆ ಒಂದು ಐದು ವೆಬ್ಸ್ ಅಪ್ಲಿಕೇಶನ್, ಪೌತಿ ಆಂದೋಲನ, ಬೆಳೆ ಸಂರಕ್ಷಣೆ, C vigil app, Navodaya, Garuda app, Bhoomi, voter help line, ಬೆಳೆ ಸಮೀಕ್ಷೆ, ಬೆಳೆ ಸಮೀಕ್ಷೆ ಅನುಮೋದನೆ website, C M P M Kisan website, ಕೃಷಿ ಗಣತಿ, ನೀರಾವರಿ ಗಣತಿ, ದಿಶಾಂಕ ಅಂತ ಇಪ್ಪತ್ತೊಂದು ಆ್ಯಪ್ಗಳನ್ನು ನಮ್ಮ ನಮ್ಮ ಓನ್ ಮೊಬೈಲಲ್ಲಿ ಹಾಕಿ ಇಲ್ಲಿ ತನಕ ನಾವು ಯೂಸ್ ಮಾಡ್ತಾ ಇದ್ದೀವಿ. ಆದರೆ ನಾವು ಸರ್ಕಾರಕ್ಕೆ ಮನವಿ ಕೊಟ್ಟು ನಮಗೆ ಅತ್ಯುತ್ತಮವಾದ ಮೊಬೈಲ್ ಮತ್ತು ಲ್ಯಾಪ್ಟಾಪ್ ಮತ್ತು ಪ್ರಿಂಟರ್ನೆಲ್ಲ ಕೊಡಿ ಅಂತ ಹೇಳ್ಬಿಟ್ಟು ಈ ಕೆಲಸ ಎಲ್ಲ ಮಾಡಬೇಕಾಗಿದ್ರೆ ಅದು ಕನಿಷ್ಠ ಅವಶ್ಯಕತೆ ಅದರದ್ದು ಇದೆ. ಅದನ್ನು ಕೇಳಿ ಸಹ ನಾವು ಒಂದು ಐದಾರು ಐದು ತಿಂಗಳಾಗಿ ಬಂದು ಸಹ ಇನ್ನೂ ತನಕ ಯಾವುದೇ ಇದನ್ನು ಕೊಡಲಿಲ್ಲ. ಹಾಗೂ ಕರ್ನಾಟಕ ಉಚ್ಚ ನ್ಯಾಯಾಲಯದ ರಿಟ್ ಪಿಟಿಷನ್ ಸಂಖ್ಯೆ ಇನ್ನೂರ ಮೂವತ್ತೊಂಬತ್ತು ಬಾರ್ ಇಪ್ಪತ್ತ್ಮೂರ ಪ್ರಕರಣ ಸಮಿತಿ ಸರ್ಕಾರವು ಮಾಡಿರುವ ವೃಂದ ಮತ್ತು ನೇಮಕಾತಿ ತಿದ್ದುಪಡಿ ಯಥಾವತ್ತಾಗಿ ಸಮರ್ಥಿಸಿಕೊಳ್ಳುವ ಬಗ್ಗೆ ಸಹ ನಾವು ಮನವಿ ಕೊಟ್ಟಿದ್ದೀವಿ. ಅದನ್ನು ಸಹ ಸರ್ಕಾರ ಇವತ್ತು ತನಕ ಈಡೇರ್ತಿಲ್ಲ. ಕೆಲವು ವಿಶೇ ವಿಶೇಷ ಚೇತನ, ತೀವ್ರ ಅನಿವಾರ್ಯ ಹಾಗೂ ಆರೋಗ್ಯ ಸಮಸ್ಯೆ ಇರೋ ಪ್ರಕರಣ ಹಾಗೂ ಮಾಜಿ ಸೈನಿಕರ ನಿಯೋಜನೆಗಳನ್ನು ಕೌನ್ಸಿಲಿಂಗ್ ಮೂಲಕ ನಿಯೋಜನೆ ಆದೇಶವನ್ನು ಮಾಡೋ ಬಗ್ಗೆನೂ ಸಹ ಸರ್ಕಾರಕ್ಕೆ ಮನವಿ ಸಲ್ಲಿಸಿವಿ. ಅದನ್ನು ಸಹ ಸರ್ಕಾರ ಇಲ್ಲಿ ತನಕ ಮಾಡಿಲ್ಲ. ಅದೇ ಥರ ಪೌತಿ ಆಂದೋಲನವನ್ನು ಗದಗದಲ್ಲಿ ಸರ್ಕಾರ ಮಾಡಬೇಕಂತ ನಿರ್ಧಾರ ಮಾಡಿದೆ. ಅದರಂತೆ ವಿಲೇಜ್ ಅಕೌಂಟೆಂಟ್ನ ಮನೆ ಮನೆಗೆ ಕಳುಹಿಸಿ ಅಲ್ಲಿಂದ ಅವ್ರದ ಡಾಕ್ಯುಮೆಂಟನ್ನು ಕಲೆಕ್ಟ್ ಮಾಡಿ ಅವರು ಅವ್ರು ಯಾರು ವಾರಿಸುದಾರಿದ್ದಾರೆ ಅವ್ರನ್ನ ನಾವು ಪತ್ತೆ ಹಚ್ಚಿ ಮಾಡ್ಬೇಕಂತ ಕಾರ್ಯಕ್ರಮ ಇದು. ಇದಕ್ಕೆ ಸಹ ನಾವು ಇದು ಆಗೋದಿಲ್ಲ ಅಂತ ನಾವು ಮನವಿಯನ್ನ ಸರ್ಕಾರಕ್ಕೆ ಕೊಡಿ. ಯಾಕಂತ ಹೇಳಿದ್ರೆ ಅದರಲ್ಲಿ ಯಾವ್ಯಾವ ವಾರಿಸುದಾರ ಇರ್ತಾರೆ ಅಥವಾ ಯಾವ ಮೂರ್ನಾಲ್ಕು ತಲೆಮಾರಿನ ಹಿಂದೆ ಸಹ ಹಿಂದಿನ ವಾರಿಸುದಾರೆಲ್ಲ ಇರ್ತಾರೆ, ಅದು ಯಾರಂತ ನಮಗೆ ತಿಳಿ ಬರೋದಿಲ್ಲ. ಮತ್ತೆ ಮಾಡಿದ್ಮೇಲೆ ನಮಗೆ ಕಾನೂನಾದ ಕಾನೂನಿನಲ್ಲಿ ನಮ್ಮ ಚೌಕಟ್ಟಿನಲ್ಲಿ ನಾವು ಮಾಡ್ಲಿಕ್ಕೆ ಅದು ಸಾಧ್ಯವಾಗುದಿಲ್ಲ. ಯಾಕಂದ್ರೆ ನಮ್ಮ ಮೇಲೆ ಸಹ ಕ್ರಿಮಿನಲ್ ಕೇಸ್ ಆಗ್ಬಹುದು, ನಾವು ಯಾರ್ಯಾರನ್ನೂ ಸಹ ಅವ್ರನ್ನ ಅದರಲ್ಲಿ ಸೇರಿಸುವುದರಿಂದ. ಅದೇ ಥರ ನಾವು ಅದಕ್ಕೆ ಎಸ್ ಒ ಪಿಯನ್ನು ರೆಡಿ ಮಾಡಿ ಕೊಡಿ ಸರ್, ಯಾರ್ಯಾರು ಅದರಲ್ಲಿ ಬರ್ತಾರೆ ಅಥವಾ ಏನೇನು ಗೈಡ್ಲೈನ್ಸನ್ನು ಕೊಡಿ ಅಂತ. ಇಲ್ಲಿ ತನಕ ಸರ್ಕಾರ ಅದನ್ನು ಕೊಡಲಿಲ್ಲ. ನೀವು ಮಾಡಿ ನಾವು ಮತ್ತೆ ಮುಂದೆ ನೋಡುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಈ ಎಲ್ಲ ಉದ್ದೇಶವನ್ನು ನಾವು ಇಟ್ಕೊಂಡು ಇವತ್ತು ನಾವು ಮುಷ್ಕರಕ್ಕೆ ಇಳಿದಿದ್ದೀವಿ. ಎಲ್ಲ ಪತ್ರಿಕಾ ಮಾಧ್ಯಮಕ್ಕೆ ಇನ್ನೊಮ್ಮೆ ನಾನು ಧನ್ಯವಾದಗಳನ್ನ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳಿಂದ ಏನು ಮುಷ್ಕರ ನಡೀತಾ ಇದೆ ಅವರನ್ನ ನಾವು ಮಾತಾಡಿಸಿದಾಗ ಅವರು ಹೇಳಿದ್ದಿಷ್ಟು, ನಾವು ಈ ಹಿಂದೆ ನಮ್ಮ ಮೂಲಭೂತ ಸೌಕರ್ಯಗಳಿಗಾಗಿ ಒಂದಷ್ಟು ಬೇಡಿಕೆಗಳಾಗಿ ಸರ್ಕಾರದ ಗಮನ ಸೆಳೆಯುವಲ್ಲಿ ನಾವು ಯಶಸ್ವಿಯಾಗಿದ್ವು. ಅಂದ್ರೆ ಮೂರು ತಿಂಗಳ ಹಿಂದೆ ಇದೇ ರೀತಿಯ ಮುಷ್ಕರವನ್ನ ನಾವು ಜಿಲ್ಲಾ ಕಚೇರಿ ಮುಂಭಾಗದಲ್ಲಿ ಕೂಡ ಹಮ್ಮಿಕೊಂಡಿತ್ತು. ಆಗ ನಮಗೆ ಆಶ್ವಾಸನೆ ನೀಡಿದ್ರು ನಮ್ಮ ಬೇಡಿಕೆಗಳನ್ನ ಈಡೇರಿಸೋದಾಗಿ. ಆದ್ರೆ ಯಾವುದೇ ಬೇಡಿಕೆಗಳು ಈಡೇರಿಲ್ಲ. ಹಾಗಾಗಿ ನಾವು ಮತ್ತೆ ಪುನಃ ಈಗ ಅಂದ್ರೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಹಮ್ಮಿಕೊಂಡಿರ್ತೇವೆ. ಅಂದ್ರೆ ಮೂರು ದಿನಗಳಿಂದ ಅವರು ಮುಷ್ಕರದಲ್ಲಿ ನಿರತರಾಗಿದ್ದಾರೆ. ಕೆಲಸ ಕಾರ್ಯವನ್ನ ಬಿಟ್ಟು ತಾಲೂಕು ಕಚೇರಿ ಮುಂಭಾಗದಲ್ಲಿ ಬಂದು ಮುಷ್ಕರವನ್ನ ನಡೆಸ್ತಾ ಇದ್ದಾರೆ. ಅವರ ವಿವಿಧ ಬೇಡಿಕೆಗಳಿಗಾಗಿ ಅವರು ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ಆ ಬೇಡಿಕೆಗಳು ಈಡೇರಬೇಕು, ನಮ್ಮ ನಮಗೆ ಮೂಲಭೂತ ಸೌಕರ್ಯಗಳು ಒದಗಿಸಬೇಕು ಅಂತ ಹೇಳ್ತಾರೆ. ಆ ಒಂದೆಡೆ ನೋಡೋದಾದ್ರೆ ಲಾಸ್ಟ್ ಟೈಮ್ ಅವರು ಏನು ಕೊಟ್ಟಿದ್ರು ಮನವಿಯನ್ನ ಅದರಲ್ಲಿ ಈಡೇರಿದು ಅಂದ್ರೆ ಅವರಿಗೆ ಪ್ರತಿದಿನ ಅವರು ಆ್ಯಪ್ ಮೂಲಕ ಕೂಡ ಕೆಲಸ ನಿರ್ವಹಿಸಬೇಕಾಗತ್ತೆ. ಆದ್ರೆ ಈಗ ಶನಿವಾರ ಆದಿತ್ಯವಾರ ಒಂದು ಅವರಿಗೆ ಆರಾಮ, ಅಂದ್ರೆ ಲಾಸ್ಟ್ ಅವರೇನು ಬೇಡಿಕೆಯನ್ನು ಸಲ್ಲಿಸೋ ಅದರ ನಂತರ ಅದೊಂದು ಅವರಿಗೆ ವಿನಾಯಿತಿ ಸಿಕ್ಕಿದೆ ಬಿಟ್ಟರೆ ಯಾವುದೇ ಕೂಡ ಸೌಲಭ್ಯಗಳು ಅವರ ಬೇಡಿಕೆಗಳು ಈಡೇರಿಲ್ಲ. ಮುಖ್ಯವಾಗಿ ಕಟ್ಟಡಗಳು ಸರಿ ಇಲ್ಲದಿರುವಂಥದ್ದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಅವರಿಗೆ ಬಡ್ತಿಗಾಗಿ ಅವರು ಕೂಡ ಮನವಿಯನ್ನು ಸಲ್ಲಿಸಿದ್ರು, ಅದು ಕೂಡ ಈಡೇರಿಲ್ಲ. ಒಂದಷ್ಟು ಬಹಳಷ್ಟು ಗೊಂದಲಗಳಿದೆ ಅವರಲ್ಲಿ. ಅವರೆಲ್ಲ ಸಮಸ್ಯೆಗಳು ಶೀಘ್ರ ಸರ್ಕಾರ ಅತ್ತ ಗಮನ ಕೊಟ್ಟು ಶೀಘ್ರ ಅವರ ಸಮಸ್ಯೆಗೆ ಪರಿಹಾರ ಸಿಗಲಿ ಅನ್ನೋದು ನಮ್ಮ ಚಾನೆಲ್ನ ಆಶಯ ಕೂಡ. ಇದಾಗಿತ್ತು ಈ ಬಾರಿಯ ವಾಯ್ಸ್ ಆಫ್ you ವಿಶೇಷ ಸಂಚಿಕೆ. ನಿಮ್ಮೂರಿನ ನಿರಂತರ ಸುದ್ದಿ, ಮಾಹಿತಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ Channel U. ನಮಸ್ಕಾರ.
ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಹನ್ನೆರಡು ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. ಇಪ್ಪತ್ತೈದು ಸಾವಿರ ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, Udupi. Contact zero eight two zero two five three double zero one nine. Mobile number nine double four eight zero one two four double seven.